Hi, welcome back to my channel Door to Nature Food and More. ಇವತ್ತೊಂದು ದಿನ ನಾನು ದಿಢೀರಾಗಿ ಒಂದು ದೋಸೆ ಅಥವಾ ಒಂದು ಚೀಲ ಅಂತಾರಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ. ಇದು ಎದ್ರ ಮಾಡಿದಂದರೆ ಇದು ಜವೆಗೋಧಿ ಹಿಟ್ಟು ಇದೆ. ಆ ಜವೆಗೋಧಿ ಹಿಟ್ಟಿನಿಂದ ಇದನ್ನು ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಏನೇನು ಒಂದು ಈರುಳ್ಳಿ, 2 ಗಜ್ಜರಿ, ಹಸಿಮೆಣಸಿನ್ಕಾಯಿ, ಅಲ್ಲ, ಮೆಂತ್ಯ ಪಲ್ಯ ಮತ್ತು ಇನ್ನೊಂದು ಯಾವ್ದು ಬೇಕಾದ ತರಕಾರಿ ನೀವು ಹಾಕೋಬೋದು. ನಾನು ಪಾಲಕ್ಕು ಮತ್ತು ಮೆಂತ್ಯ ಪಲ್ಯ ಹಾಕ್ತಿದ್ದೀನಿ. ಕರಿಬೇವು, ಕೊತ್ತಂಬರಿ ಇಷ್ಟೆಲ್ಲ ಹಾಕಿಬಿಟ್ಟು ಒಂದು ಈ ಚೀಲ ಮಾಡೋದು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ತುಂಬ ಹೆಲ್ದಿ, ಯಾಕಂದರೆ ಎಲ್ಲ ರೀತಿಯ ಗ್ರೀನ್ಸು ವೆಜಿಟೇಬಲ್ಸ್ ಇತ್ತು ಇದೆ ಇದೆಲ್ಲ. ಮುಂಜಾನಂತೂ ಇದು ಪರ್ಫೆಕ್ಟ್ ನಾಸ್ತಾ, ಹೊಟ್ಟೆ ತುಂಬಿಡ್ತದೆ. ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಚಾಚು ತಪ್ಪದೆ ಈ ವಿಡಿಯೋನ ನೋಡ್ತಾಯಿರಿ. ಈಗ ನೋಡಿ, ನಾನು ಆ ಜವೆ ಗೋಧಿ ಕಲಸಿಟ್ಟಿದ್ನೆಲ್ಲ ಹಿಟ್ಟು, ಅದನ್ನು ದೋಸೆ ಮಾಡ್ತಾಯಿದ್ದೀನಿ. ಇಷ್ಟು ಚೆನ್ನಾಗಿ ಬರ್ತವೆ ನೋಡಿರಿ. ಈಗ ಹಾಕ್ತಾಯಿದ್ದೀನಿ ನಾನು ಒಂದು. ನೋಡಿ ಎಷ್ಟು ತುಂಬ ಫಸ್ಟ್ ಕ್ಲಾಸ್ ಕಾಣಿಸ್ತದೆ. ಈಗ ಇದರ ಮೇಲೊಂದು ಮುಚ್ಚಿಟ್ಬಿಡಬೇಕು, ಅಂದರೆ ಅದು ತುಂಬ ಬೇಯ್ತದೆ. ಆಮೇಲೆ ಸ್ವಲ್ಪ ಎಣ್ಣೆ ಅಥವಾ ಬೆಣ್ಣೆ, ತುಪ್ಪ ನಿಮ್ಗೆ ಯಾವ್ದು ಬೇಕೋ ಅದು ಹಾಕ್ಕೊಂಡು ಒಂದು ಚಟ್ನಿ ಜೋಡಿ ನೀವು ಇದನ್ನು ತಿಂದಿದ್ದು ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿ ವೆಜಿಟೇಬಲ್ಸ್ ಎಲ್ಲ ಹಾಕಿದರೆ ಇದ್ದೀನಿ ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಬಂದಿವೆ. ನೀವು ಈ ಥರ ಒಂದು ಜವೆ ಗೋಧಿಯಿಂದ ಹಿಟ್ಟಿನಿಂದ ಮಾಡ್ಕೊಂಡು ನೋಡಿರಿ, ತುಂಬ ಚೆನ್ನಾಗಿ ಆಗ್ತದೆ. Thank you for watching my channel. Thank you.